ನಮಸ್ಕಾರ, ನಾನು ಸಮನ. ವಿದುರವಾಣಿಯ ಇಂದಿನ ಶ್ಲೋಕ ಪಂಡಿತನ ಲಕ್ಷಣದ ಮತ್ತೊಂದಷ್ಟು ಮಜಲುಗಳು. ಪಂಡಿತ ಶಬ್ದಕ್ಕೆ ನಾವಿವತ್ತು ಯಾರೋ ದೊಡ್ಡ ವಿದ್ವಾಂಸ ಅಂತ ತಿಳಿತೀವಲ್ಲ, ಇಲ್ಲಿ ಪಂಡಿತ ಲಕ್ಷಣ ಅಂತಂದ್ರೆ ಒಬ್ಬ ಜ್ಞಾನಿಯ ಲಕ್ಷಣ ಅಂತ. ಜ್ಞಾನಿ ಅಂದ್ರೆ ಒಂದು ಕೆಲಸ ಮಾಡಬೇಕಾದ್ರೆ ಅವನೊಂದು ಸರಿಯಾಗಿ ತಿಳ್ಕೊಂಡು ಮಾಡಿದವನು ಅಂತ ಯಾರಿಗೆ ಅನ್ಸತ್ತೆ ಅಂಥವನು, ಯಾರನ್ನು ನಾವು ಸರಿಯಾಗಿ ತಿಳಿದ ವ್ಯಕ್ತಿ, ಇವನು ಚೆನ್ನಾಗಿ ಈ ಕೆಲಸ ಚೆನ್ನಾಗಿ ಮಾಡಿದಾನೆ ಅಂತ ಅನ್ಸ್ತೀವಲ್ಲ, ಅವನು ಪಂಡಿತ. ಇಂಥ ಪಂಡಿತನ ಲಕ್ಷಣದಲ್ಲಿ ವಿದುರ ಹೇಳುವ ಮುಂದಿನ ಮಾತು, ನಿಷೇವತೆ ಪ್ರಶಸ್ತಾನಿ ನಿಂದಿತಾನಿ ನಸೇವತೆ ಅನಾಸ್ತಿಕಃ ಶ್ರದ್ಧದಾನಃ ಏತತ್ ಪಂಡಿತ ಲಕ್ಷಣ. ಅವನು ಪಂಡಿತ ಅನ್ನಿಸ್ಕೊಂಡವನು ಅಥವಾ ಒಬ್ಬ ತಿಳಿದವನು ಅನ್ನಿಸ್ಕೊಂಡವನು ಯಾರಪ್ಪ ಅಂದ್ರೆ, ಜಗತ್ತಿನಲ್ಲಿ ಎರಡು ರೀತಿಯಾದ ವಿಷಯಗಳಿವೆ. ಒಂದು ಪ್ರಶಸ್ತವಾದದ್ದು, ಮತ್ತೊಂದು ನಿಂದಿತವಾದದ್ದು. ಪ್ರಶಸ್ತವಾದದ್ದು ಅಂದ್ರೆ ಇಷ್ಟೇ, ಮಾಡಬೇಕಾದಂಥ ವಿಷಯಗಳು, ಮಾಡಬಹುದಾದಂಥ ವಿಷಯಗಳು. ನಿಂದಿತಾನಿ ಅಂತಂದ್ರೆ ಗರ್ಹಿತಾನಿ, ಇದು ಮಾಡಬಾರದ ವಿಷಯಗಳು ಅಂತ ಲೋಕದಲ್ಲಿ ಯಾವ್ದ್ಯಾವ್ದಿದೆ ಇವೆಲ್ಲ ನಿಂದಿತವಾದ ವಿಷಯಗಳು, ಅಪ್ರಶಸ್ತವಾದ ವಿಷಯಗಳು. ಒಬ್ಬ ತಿಳಿದವನು, ಒಬ್ಬ ಸರಿಯಾಗಿ ತಿಳಿದ ಜ್ಞಾನಿ ನಿಷೇವತೆ ಪ್ರಶಸ್ತಾನಿ, ಸರಿಯಾದ ವಿಷಯಗಳನ್ನು ಸರಿಯಾದ ಕೆಲಸಗಳನ್ನು ಮಾತ್ರ ಮಾಡ್ತಾನೆ, ಮಾಡಬಾರದ ಕೆಲಸಗಳನ್ನ ಎಂದೂ ಮಾಡೋದಿಲ್ಲ. ಕೇವಲ ಮಾಡೋದಿಲ್ಲ ಅಂತಲ್ಲ, ಬೇಡವಾದ ವಿಷಯಗಳನ್ನ ಕೇಳೋದಿಲ್ಲ, ಬೇಡವಾದ ವಿಷಯಗಳನ್ನ ವಿಚಾರ ಮಾಡೋದಿಲ್ಲ, ಸರಿಯಾದ ವಿಷಯಗಳನ್ನಷ್ಟೇ ಮಾತಾಡ್ತಾನೆ, ಬೇಡವಾದ್ದನ್ನ ಮಾತಾಡೋದಿಲ್ಲ. ಸರಿಯಾದ ವಿಷಯಗಳನ್ನಷ್ಟೇ ಕೇಳ್ತಾನೆ, ಬೇಡವಾದ್ದನ್ನ ಕೇಳೋದಿಲ್ಲ. ಹೀಗೆ ತನ್ನ ಎಲ್ಲ ಚರ್ಯಗಳು ಕೂಡ ಸರಿಯಾದ ವಿಷಯಗಳನ್ನು ಮಾತ್ರ ಗ್ರಹಿಸ್ತವೆ, ಸರಿಯಾದ ವಿಷಯಗಳನ್ನು ಮಾತ್ರ ತನ್ನ ಬುದ್ಧಿ ಪ್ರವೇಶ ಮಾಡುತ್ತೆ. ಯಾರೋ ಅವನು ಸರಿಯಾದ ಜ್ಞಾನಿ. ಜೊತೆಗೆ ಅನಾಸ್ತಿಕ, ತುಂಬಾ ಬುದ್ಧಿವಂತ, ಎಲ್ಲ ಮಾಡಬೇಕಾದ ಕೆಲಸ ಮಾಡ್ತಾ ಇದ್ದಾನೆ, ಮಾಡಬಾರ್ದು ಯಾವುದನ್ನೂ ಮಾಡಲ್ಲ, ವಿಚಾರ ಮಾಡಲ್ಲ. ಆದ್ರೆ ಅವನು ನಾಸ್ತಿಕನಾದ್ರೆ ಪ್ರಯೋಜನ ಆಗೋದಿಲ್ಲ. ಅನಾಸ್ತಿಕ, ಅವನು ನಾಸ್ತಿಕ ಆಗಿರಬಾರ್ದು. ಇಲ್ಲಿ ಆಸ್ತಿಕ ಅಂತ ಹೇಳ್ಬಹುದಾಗಿತ್ತು ವ್ಯಾಸರು, ಅನಾಸ್ತಿಕ ಅಂತ ಹೇಳ್ತಾ ಇದ್ದಾರೆ. ಅದರ ಅರ್ಥ ನಾಸ್ತಿಕ ಆಗಿರಬಾರ್ದು ಅನ್ನೋದಕ್ಕೆ ಹೆಚ್ಚು ತಾತ್ಪರ್ಯ.
ಈಗ ನಾವೇನ್ ಅನ್ಕೊಳ್ತೀವಿ, ಜ್ಞಾನಿಗಳಾದವರು ಅಥವಾ ನಾನು ತುಂಬಾ ತಿಳಿದವನು ಅಂತ ಯಾರು ಅನ್ನಿಸ್ಕೋತಾನೆ ಅವನು ದೇವರನ್ನ ನಂಬಾರ್ದು, ಧರ್ಮಾಧರ್ಮಗಳನ್ನ ನಂಬಾರ್ದು, ಪುಣ್ಯ ಪಾಪಗಳ ವಿಷಯ ಆಡ್ಲೇಬಾರದು ಮಾತು. ಇನ್ನು ತುಂಬ ತಿಳ್ಕೊಂಡವನು ಅಂತ ಅನ್ಸಿದ ತಕ್ಷಣ ಅವನು ತುಂಬ ಲೋಕ ವಿಲಕ್ಷಣನಾಗಿ ಕಾಣೋ ಹಾಗೆ ಅಲಂಕಾರ ಮಾಡ್ಕೊಳ್ಬೇಕು. ಆ ವೇದ ಧರ್ಮಗಳಲ್ಲೆಲ್ಲ ಯಾವ್ದು ಹೇಳಿದ್ದಾರೆ, ಧರ್ಮ ಗ್ರಂಥಗಳಲ್ಲಿ ಯಾವ್ದು ಹೇಳಿದ್ದಾರೆ ಅದನ್ನ ಬೈತಾ ಇರಬೇಕು. ಆ ದೇವಸ್ಥಾನ ಧರ್ಮ ಇಂಥದ್ದನ್ನೆಲ್ಲ ಮಾಡೋದು ದುಡ್ಡು ವೇಸ್ಟು, ಇದ್ರ ಬದಲು ಇನ್ನೇನಾದರೂ ಮಾಡಿ ಅಂತ ಹೇಳಬೇಕು. ಇಂಥ ಮಾತುಗಳನ್ನು ಆಡೋನು ಜ್ಞಾನಿ ಅಂತ ಈಗೊಂದು ಭ್ರಮೆ ಇದೆಯಲ್ಲ, ಅದನ್ನ ವಿದುರ ಹೇಳ್ತಾ ಇದ್ದಾನೆ. ಅನಾಸ್ತಿಕ, ಪುಣ್ಯ ಪಾಪಗಳ ಬಗ್ಗೆ ಸ್ವಲ್ಪ ಗಮನ ಇರಲಿ, ದೇವರು ಧರ್ಮ ಅನ್ನೋದನ್ನ ಸ್ವಲ್ಪ ಗಮನ ಕೊಡು, ಸ್ವಲ್ಪ ಎಚ್ಚರ ಇರಲಿ. ಯಾರಿಗೆ ಧರ್ಮಾಧರ್ಮಗಳಲ್ಲಿ ಶ್ರದ್ಧೆ ಇರತ್ತೆ, ಧರ್ಮಾಧರ್ಮಗಳನ್ನ ಯಾರು ನಂಬ್ತಾನೆ ಅವನು ನಿಜವಾದ ಪಂಡಿತ. ಕೇವಲ ತಿಳಿದಾಕ್ಷಣಕ್ಕೆ ಪಂಡಿತ ಅಲ್ಲ, ಸರಿಯಾದ ಕೆಲಸ ಮಾಡ್ತಾ ಇದ್ದೀನಿ ಅಂದಾಕ್ಷಣಕ್ಕೆ ಪಂಡಿತ ಅಲ್ಲ. ಇಲ್ಲ ಅಂದ್ರೆ ತನ್ನ ಮೂಗಿನ ನೇರಕ್ಕೆ ಅದು ಸರಿ ಅಂತಾನೆ ಅನ್ನಿಸ್ತಾ ಇರತ್ತೆ, ಆ ಕೆಲಸ ಮಾಡ್ತಾ ಇರ್ತಾನೆ. ಆದ್ರೆ ಅದು ಧರ್ಮಕ್ಕೆ ವಿರುದ್ಧ ಆಗಿರುತ್ತೆ. ಮುಂದೊಂದು ದಿನ ಅದರ ಪರಿಣಾಮವನ್ನ ಇಡೀ ಜನತೆ ಅನುಭವಿಸ್ಬೇಕಾಗಿರುತ್ತೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಅವನು ಧರ್ಮ ಅಧರ್ಮ ಪುಣ್ಯ ಪಾಪ ಒಳ್ಳೇದು ಕೆಟ್ಟದು ಇದು ಯಾವುದನ್ನೂ ನಂಬದ ನಾಸ್ತಿಕ ಆದ್ರೆ ಪ್ರಯೋಜನ ಇಲ್ಲ. ಜೊತೆಗೆ ಶ್ರದ್ಧಾಧಾನ, ಒಳ್ಳೆ ಶ್ರದ್ಧಾಳು ಆಗಿರ್ಬೇಕು ಅವನು, ನಂಬಿಕೆ ಇರ್ಬೇಕು ಅವನಿಗೆ, ತಾನು ಮಾಡ್ತಾ ಇರೋ ಕೆಲಸದ ಮೇಲೆ ಅಚಲವಾದ ನಂಬಿಕೆ ಇರಬೇಕು, ಬಗ್ಗೆ ಒಳ್ಳೆ ಶ್ರದ್ಧೆ ಇರಬೇಕು. ಅಂಥವನು ಪಂಡಿತ. ಹೊರತು ತಲೆಗೆ ಬುದ್ಧಿ ಇದೆ, ಬೇಕಾದಷ್ಟು ವಿದ್ಯೆ ಸಂಪಾದನೆ ಮಾಡಿದ್ದೀನಿ, ಸರ್ಟಿಫಿಕೇಟ್ ಪುಸ್ತಕನೇ ಮಾಡ್ಬೋದಷ್ಟು ಸರ್ಟಿಫಿಕೇಟ್ ಇದೆ, ಆದರೆ ನನಗೆ ದೇವರು ಧರ್ಮ ಇದೆಲ್ಲ ಇಲ್ಲ, ಇದನ್ನೆಲ್ಲ ಮಾಡೋರನ್ನು ನಾನು ಬೈತಾ ಇರ್ತೀನಿ, ಮತ್ತೆ ನಾನು ಈ ದಾರಿಲಿ ಹೋಗ್ತಾ ಇದ್ದೀನಿ, ಇವತ್ತು ಇನ್ನಿಬ್ರು ಯಾರೋ ಸರಿ ಇಲ್ಲ ಅಂತ ಹೇಳಿದ ತಕ್ಷಣ ಈ ದಾರಿ ಬಿಟ್ಬಿಡ್ತೀನಿ ಅಲ್ಲ. ತನ್ನ ದಾರಿಯ ಬಗ್ಗೆ ನಿಷ್ಠೆ ಶ್ರದ್ಧೆ ಇರಬೇಕು. ಹಿರಿಯರ ಸಂಪ್ರದಾಯವನ್ನ ಅಥವಾ ಧರ್ಮವನ್ನ ಗೌರವಿಸುವಂತನಾಗಿರ್ಬೇಕು. ಮತ್ತೆ ಒಳ್ಳೆ ದಾರಿಯಲ್ಲಿ ಮಾತ್ರ ನಡಿಬೇಕು, ಒಳ್ಳೆ ಕೆಲಸಗಳನ್ನ ಮಾತ್ರ ಯೋಚನೆ ಮಾಡಬೇಕು, ಒಳಿತನ್ನೇ ಬಯಸೋನಾಗಿರ್ಬೇಕು. ಇಂಥವನು ಪಂಡಿತ ಅಂತ ವಿದುರ ಹೇಳ್ತಾ ಇದ್ದಾನೆ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.